ದೇಶವನ್ನು ಉಳಿಸಬೇಕು ಮತ್ತು ರಕ್ಷಿಸಬೇಕು ಎಂದರೆ ನರೇಂದ್ರ modi ಅವರಂತಹ ಆಡಳಿತ ದೇಶಕ್ಕೆ ಬೇಕು ಎಂದು jds ಮುಖಂಡ ಬಿಎಸ್ ನಾಗರಾಜು ತಿಳಿಸಿದ್ದಾರೆ. ಗುಬ್ಬಿ ಪಟ್ಟಣದ ಬಾವಿಮನೆ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಂಡಿದ್ದ jds ಕಾರ್ಯಕರ್ತರ ಸಭೆಯನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ನಾವು ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಸೋತಿರಬಹುದು, ಆದರೆ ನಮ್ಮ ಮೈತ್ರಿ ಪಕ್ಷ ಈ ಬಾರಿ ಲೋಕಸಭೆಯಲ್ಲಿ ಗೆದ್ದೇ ಗೆಲ್ಲುತ್ತದೆ. ಪ್ರತಿಯೊಬ್ಬ jds ಕಾರ್ಯಕರ್ತರು ಸಹ ಮಾಜಿ ಪ್ರಧಾನಿ ದೇವೇಗೌಡರು ಹಾಗೂ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರ ಕೈ ಬಲಪಡಿಸಬೇಕೆಂದರೆ ಗುಬ್ಬಿ ವಿಧಾನಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಮತಗಳನ್ನು ಮೈತ್ರಿ ಅಭ್ಯರ್ಥಿ ವಿ.ಸೋಮಣ್ಣ ಅವರಿಗೆ ನೀಡಬೇಕು ಎಂದು ತಿಳಿಸಿದರು. ಇನ್ನು ಸೋಮಣ್ಣ ಗೆಲ್ಲುವುದು ಖಚಿತ. ಮೈತ್ರಿ ಅಭ್ಯರ್ಥಿ ಆಗಿರುವುದರಿಂದ ತುಮಕೂರಿನಲ್ಲಿ ವಿ.ಸೋಮಣ್ಣ ಒಂದು ಲಕ್ಷ ಮತಗಳಿಂದ ಗೆಲ್ಲುತ್ತಾರೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ತಾಲೂಕು ಮೈತ್ರಿ ಧರ್ಮವನ್ನ ಈ ತಾಲೂಕಿನಲ್ಲಂತೂ ಅತಿ ಹೆಚ್ಚಿನ ಉತ್ಸುಕರಾಗಿ ಎಲ್ಲ ಕಾರ್ಯಕರ್ತರು ಕೂಡ ಮಾಡ್ತಾರೆ. ಇವತ್ತು ಸೋಮಣ್ಣರ ಬಗ್ಗೆ ಹೊರಗ್ಲೋರು ಅಂತ ಹೇಳ್ತಾರೆ, ಖಂಡಿತ ಅದು ಸುಳ್ಳು. ಅವರು ಕೂಡ ಒಳಗ್ನವರೇ. ಅವರು ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಸುಮಾರು ನಾಲ್ಕು ಚುನಾವಣೆ ಉಸ್ತುವಾರಿ ವಹಿಸಿಕೊಂಡು ಪ್ರತಿಯೊಂದು ತಾಲೂಕಿನಲ್ಲೂ ಕೂಡ ಅವರ ಕಾರ್ಯಕರ್ತರು, ಅವರ ಅಭಿಮಾನಿಗಳು ಇವತ್ತು ಕೂಡ ಇದ್ದಾರೆ. ಹಾಗಾಗಿ ಅವರು ಏನು ಹೊರಗೆ ಅವ್ರು ಬಿಟ್ಟರೆ ಬೇರೆ ಇನ್ನೇನಿಲ್ಲ ಸೋಮಣ್ಣವ್ರ ಬಗ್ಗೆ ಹೇಳಲಿಕ್ಕೆ ಹೊರಗ್ಲೋರು ಅಂತ. ಇವತ್ತು ಇದು ರಾಷ್ಟ್ರೀಯ ಚುನಾವಣೆ. ಡೆಲ್ಲಿಯಿಂದ ತಗೊಂಬಂದು ಚಿಕ್ಕಮಗಳೂರಲ್ಲಿ ನಿಲ್ಲಿಸ್ತಾರೆ, ಡೆಲ್ಲಿಯಿಂದ ತಂದ್ಬಿಟ್ಟು ಇಲ್ಲಿ ಆ ಬಳ್ಳಾರಿಯಲ್ಲಿ ನಿಲ್ಲಿಸ್ತಾರೆ ಕಾಂಗ್ರೆಸ್ನವರು. ಅವ್ರನ್ನೇನಂತ ಕರಿಬೋದು ಇವಾಗ? ಹಾಗಾಗಿ ಸೋಮಣ್ಣವ್ರು ಯಾವತ್ತೂ ಕೂಡ ಹೊರಗ್ಲೋರೆ, ಹೊರಗ್ಲೋರು ಅಲ್ವೇ ಅಲ್ಲ. ಹಂಗಂತ ಯಾವೊಬ್ಬ ಮತದಾರರು ಕೂಡ ಭಾವನೆ ಇಲ್ಲ. ಕಾಂಗ್ರೆಸ್ನವ್ರು ಹೇಳ್ತಾ ಇದ್ದಾರೆ ಅಷ್ಟೇನೆ, ಅದ್ ಬಿಟ್ಟರೆ ಬೇರೆ ಅವ್ರಿಗೆ ಏನಿದೆ ಹೇಳಲಿಕ್ಕೆ? ಏನೇನಿಲ್ಲ. congress ಗ್ಯಾರಂಟಿ ಹೋಗ್ಬಾರ್ದು, ಯಾವುದೂ ಇಲ್ಲ. ನಾವು ಮೊನ್ನೆ ನಾನು ಹೇಳ್ತಾ ಇದ್ದೆ ಹೆಣ್ಮಕ್ಳನ್ನ, ಏನಮ್ಮ ಗ್ಯಾರಂಟಿ ಬಗ್ಗೆ ಏನ್ ಹೇಳ್ತಾರ? ಇಲ್ಲ ಅಣ್ಣ, ಅದೇನಿಲ್ಲ, ನನ್ ಗಂಡನ್ ತವಿಂದ ಕಿತ್ತವ್ರೆ, ನನಗೆ ಕೊಟ್ಟವ್ರು ಅಷ್ಟೇ ಅಂತ ಇಷ್ಟೇ.